Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಗೈಸ್, ಏನಪ್ಪ ಅಂತಂದರೆ ನಾಳೆ ಬಂದು ಅಮಾವಾಸ್ಯೆ ಇದೆ ಅಲ್ವಾ? ಈ ಅಮಾವಾಸ್ಯೆ ಅನ್ನೋದು ಅಂದರೆ ಶುಕ್ರವಾರ ಇಲ್ಲ ಅಂತಂದರೆ ಮಂಗಳವಾರ ಬಂದರೆ ತುಂಬಾ ಒಳ್ಳೆಯದು ಗೈಸ್, ಆಯಿತಾ? ಅಂದರೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಎರಡೂ ಕೂಡ ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಗುರುವಾರ ಆಗಿರಬಹುದು, ಈ ವಾರಗಳಲ್ಲಿ ಬಂದರೆ ತುಂಬಾ ಒಳ್ಳೆಯದು. ಯಾಕಪ್ಪ ಅಂತ ನೀವು ಕೇಳ್ಬೋದು. ಯಾಕೆ ಅಂದರೆ ಈ ಶುಕ್ರವಾರ ಮತ್ತು ಮಂಗಳವಾರ ಏನಾದರೂ ಅಮಾವಾಸ್ಯೆ ಹುಣ್ಣಿಮೆ ಬಿದ್ದರೆ ಗೈಸ್, ನಿಜವಾಗ್ಲೂ ನಾವು ಕೆಲವೊಂದು ತಂತ್ರಗಳನ್ನ ನಾವು ನಿಮಗೆ ಹೇಳ್ತೀವಲ್ವಾ, ಆ ತಂತ್ರಗಳು 100ಗೆ 200% ಅಷ್ಟು ಬೇಗನೆ ವರ್ಕ್ ಮಾಡುತ್ತೆ, ಸರಿನಾ? ಸೊ ಹಾಗಾಗಿ ಒಂದು ನೆಗೆಟಿವಿಟಿ ಅನ್ನೋದು ನಮ್ಮ ಮನೆಯಿಂದ ಹೊರಗಡೆ ಹೋಗಬೇಕು ಅಂತಂದರೆ ಶುಕ್ರವಾರ ಮತ್ತು ಮಂಗಳವಾರ ಹಾಗೆಯೇ ಗುರುವಾರ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ತುಂಬಾ ಒಳ್ಳೆಯದಾಗತ್ತೆ, ಸರಿನಾ? ಸೊ ಹಾಗಾಗಿ ನಾಳೆ ಬಂದು ಅಮಾವಾಸ್ಯೆ ಇದೆ. ಸೊ ಕೆಲವೊಂದು ಚಿಕ್ಕ ಪುಟ್ಟ ತಂತ್ರಗಳನ್ನ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ಒಳ್ಳೆಯದು. ಅಂದರೆ ಶುಕ್ರವಾರ ಬೇರೆ ಬಂದಿದೆ ಅಲ್ವಾ, ಮಾತೆ ಮಹಾಲಕ್ಷ್ಮಿ ವಾರ ಆಗಿರೋದ್ರಿಂದ ಈ ಒಂದು ಚಿಕ್ಕ ತಂತ್ರ ನಾನೀಗ ನಿಮಗೆ ಹೇಳ್ಕೊಡ್ತೀನಿ ಅದು ಯಾವ ರೀತಿ ಮಾಡೋದು ಅಂತ. ಈ ಒಂದು ಚಿಕ್ಕ ತಂತ್ರನ ನೀವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ತುಂಬಾನೇ ಒಳ್ಳೇದಾಗತ್ತೆ ಗೈಸ್, ಓಕೆನಾ? ಈ ತಂತ್ರ ಬಂದು ಕಲ್ಲುಪ್ಪನ್ನ ಯೂಸ್ ಮಾಡಿಕೊಂಡು ಮಾಡುವಂಥ ತಂತ್ರ ಆಗಿರುತ್ತೆ. ಈ ರೀತಿ ಚಿಕ್ಕ ಪುಟ್ಟ ತಂತ್ರಗಳನ್ನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಒಂದು ನೆಗೆಟಿವಿಟಿ ಅನ್ನೋದು ಮನೆಯಿಂದ ಹೊರಗಡೆ ಹೋಗುತ್ತೆ, ಆಯ್ತಾ? ಅಂದರೆ ಇದನ್ನ ಬಂದು ನೀವು ಅಮಾವಾಸ್ಯೆ ದಿನನೇ ಮಾಡಬೇಕಾಗತ್ತೆ. ಈಗ ಏನಪ್ಪಾ ಅಂತಂದರೆ ಮನೆಯಲ್ಲಿ ಒಂದು ನೆಗೆಟಿವಿಟಿ ಅನ್ನೋದು ಏನಾದರೂ ಸೇರ್ಕೊಂಡಿದ್ರೆ ಗಾಯ್ಸ್, ಏನಾದರೂ ಒಂದು ನೆಗೆಟಿವಿಟಿ ಅನ್ನೋದು ಇದ್ದರೆ ಮನೆಯಲ್ಲಿ ನಿಜವಾಗ್ಲೂ ಮನೆಯಲ್ಲಿ ಒಂದು ಆರೋಗ್ಯ ಸಮಸ್ಯೆ ಆಗಿರಬಹುದು, ಇಲ್ಲಾಂದರೆ ಗಂಡ ಹೆಂಡತಿ ಜಗಳ ಆಗಿರಬಹುದು, ಇಲ್ಲ ಮನೆಯಲ್ಲಿ ಸುಮ್ಮನೆ ಕಿರಿಕಿರಿ ಎಲ್ಲರಿಗೂ ಕೂಡ ಜಗಳ ಆಗಿರಬಹುದು, ಹಾಗೆಯೇ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಆಗಿರಬಹುದು, ಇಲ್ಲ ತುಂಬ ಕೆಟ್ಟ ಕೆಟ್ಟ ಕನಸುಗಳು ನಿಮಗೆ ಬೀಳ್ತಾ ಇರಬಹುದು. ಈಗ ಹೊರಗಡೆ ಕೆಲ್ಸಕ್ಕೆ ಹೋಗ್ತೀರಾ, ಆಯಿತಾ, ಬೆಳಗಿಂದ ಸಂಜೆವರೆಗೂ ಕೂಡ ದುಡಿತೀರಾ ಅಂದರೂ ಕೂಡ ನಿಮ್ಮ ಹತ್ರ 1 ರೂಪಾಯಿ ನಿಲ್ತಾ ಇರೋದಿಲ್ಲ, ಕೈ ತುಂಬ ಸಂಪಾದನೆ ಮಾಡ್ತೀರಾ, ಆದರೆ ಅನ್ನೆಸೆಸರಿಯಾಗಿ ಯಾವುದಕ್ಕಾದ್ರೂ ಒಂದು ಆ ದುಡ್ಡು ಪೋಲಾಗ್ತಾ ಇರೋದು ಈ ರೀತಿ ಆಗಿರಬಹುದು. ಹಾಗೆಯೇ ಹೊರಗಡೆ ಹೋಗಿ ಕೆಲಸ ಎಲ್ಲ ಮಾಡ್ಕೊಂಡು ಬರ್ತೀರಾ, ಮನೆಗೆ ಯಾಕಾದ್ರೂ ನಾನು ಹೊರಗಡೆ ಚೆನ್ನಾಗಿರ್ತೀರಾ, ಆಯಿತಾ, ಆದರೆ ಮನೆಗೆ ಯಾಕಾದ್ರೂ ನಾನು ಹೋಗ್ಬೇಕಪ್ಪ, ಹೋಗ್ತೀನಪ್ಪ, ಯಾಕಾದ್ರೂ ಮನೆಗೆ ಬರ್ತೀನಪ್ಪ ನಾನು ಅನ್ನೋ ಥರ ಆಗಿರಬಹುದು. ಯಾವುದಾದ್ರೂ ಒಂದು ಸಮಸ್ಯೆನಲ್ಲಿ ನೀವು ಬಳಲ್ತಾ ಇರ್ತೀರಾ ಅಲ್ವಾ? ಅದು ಯಾಕೆ ಅಂತಂದರೆ ಅದಕ್ಕೆ ಮುಖ್ಯ ಕಾರಣ ಬಂದು ನೆಗೆಟಿವಿಟಿ ಅನ್ನೋದು ಮನೆಯಲ್ಲಿ ಇದ್ದರೆ ಈ ರೀತಿ ಎಲ್ಲ ಆಗತ್ತೆ, ಆಯಿತಾ? ಈ ನೆಗೆಟಿವಿಟಿನ ನಾವು ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ಅಂದರೆ ಕಲ್ಲುಪ್ಪು ಅನ್ನೋದು ತುಂಬಾನೇ ಪರಮ ಪವಿತ್ರವಾದದ್ದು, ಹಾಗೆಯೇ ಶ್ರೇಷ್ಠವಾದದ್ದು, ಆಯಿತಾ? ಕಲ್ಲುಪ್ಪನ್ನ ನಾವು ಅಡುಗೆ ಕೂಡ ಯೂಸ್ ಮಾಡ್ತೀವಿ, ಹಾಗೆಯೇ ದೃಷ್ಟಿ ನಿವಾರಣೆಗೆ, ದೋಷ ನಿವಾರಣೆಗೆ. ಇದ್ರ ಜೊತೆಗೆ ಗೈಸ್ ಇನ್ನೊಂದು ಹೇಳ್ತೀನಿ, ಇದಕ್ಕೆ ಇನ್ನೂ ಒಂದು ಕಾರಣ ಏನು ಅಂತಂದ್ರೆ ಜನಗಳ ಕೆಟ್ಟ ದೃಷ್ಟಿ ಕೂಡ ಆಗಿರಬಹುದು. ನೋಡು, ಅವನು ಎಷ್ಟು ಚೆನ್ನಾಗಿ ಸಂಪಾದನೆ ಮಾಡ್ತಾನೆ, ಇಲ್ಲ ಅವಳು ಎಷ್ಟು ಚೆನ್ನಾಗಿ ಸಂಪಾದನೆ ಮಾಡ್ತಾಳೆ, ಮನೆಯಲ್ಲೆಲ್ಲ ಎಷ್ಟು ಚೆನ್ನಾಗಿದ್ದಾರೆ, ಅಲ್ಲಿ ಹೊರಗಡೆ ಹೋಗ್ತಾರೆ, ಸುತ್ತಾಡ್ತಾರೆ, ಮನೆಗೆ ಈ ಥರ ಹೊಸ ಐಟಮ್ಸ್ನ ತಗೊಂಡು ಬಂದರು, ಈ ರೀತಿ ಜನಗಳು ನೋಡ್ತಾರಲ್ವಾ, ಜನಗಳ ಕೆಟ್ಟ ದೃಷ್ಟಿ ಕೂಡ ಆಗಿರಬಹುದು, ಆಯಿತಾ? ಇದೆಲ್ಲದಕ್ಕೂ ಅಂದರೆ ಇದೆಲ್ಲನೂ ದೂರ ಮಾಡಲಿಕ್ಕೆ ಈ ಪುಟ್ಟ ಚಿಕ್ಕ ತಂತ್ರ ಅನ್ನೋದು ನಿಜವಾಗ್ಲೂ ಹೆಲ್ಪ್ ಮಾಡೇ ಮಾಡುತ್ತೆ, ಆಯಿತಾ? ನಿಮಗೆ ಗೊತ್ತಿರಬಹುದು, ನಾನು ಹಲವಾರು ವಿಡಿಯೋಸಲ್ಲಿ ಹೇಳಿದ್ದೀನಿ. ಅಂದರೆ ಕಲ್ಲುಪ್ಪಿನಿಂದ ಮಾಡುವಂಥ ತಂತ್ರಗಳು ಬೇಗನೆ ನಮಗೆ ರಿಸಲ್ಟನ್ನು ಕೊಡುತ್ತೆ. ಯಾಕಪ್ಪ ಅಂತಂದರೆ ಕಲ್ಲುಪ್ಪು ಅಷ್ಟೊಂದು ಶ್ರೇಷ್ಠವಾದುದು. ಒಂದು ದೃಷ್ಟಿ ದೋಷ ನಿವಾರಣೆಗಾಗಿರಬಹುದು, ಈ ರೀತಿ ಎಲ್ಲದಕ್ಕೂ ಕೂಡ ಕಲ್ಲುಪ್ಪನ್ನ ಯೂಸ್ ಮಾಡ್ತಾರೆ, ಆಯಿತಾ? ನೀವು ಈ ಒಂದು ಚಿಕ್ಕ ತಂತ್ರನ ಮಾಡ್ಕೊಳ್ಳಿ ಗಾಯ್ಸ್, 100ಕ್ಕೆ 200% ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ನೆಗೆಟಿವಿಟಿ ಅನ್ನೋದಿದ್ರೆ ಹೊರಗಡೆ ಹೋಗುತ್ತೆ. ಪಾಸಿಟಿವಿಟಿ ಅನ್ನೋದು ಮನೆಗೆ ಬಂದರೆ ಮನೆಯಲ್ಲಿ ನೆಮ್ಮದಿ, ಸುಖ, ಶಾಂತಿ ಎಲ್ಲ ಕೂಡ ಸಿಗುತ್ತೆ. ಹಾಗೆಯೇ ನಿಮಗೆ ದುಡ್ಡು ಏನಾದರೂ ದುಪ್ಪಟ್ಟು ಹಾಕ್ತಾ ಇಲ್ಲ ಮನೆಯಲ್ಲಿ, ಖರ್ಚೆ ಜಾಸ್ತಿ ನಮಗೆ ಅನ್ನೆಸೆಸರಿಯಾಗಿ ಖರ್ಚಾಗ್ತಾ ಇದೆ, ಪೋಲಾಗ್ತಾ ಇದೆ ಅಂದರೆ ಅದು ಕೂಡ ನಿವಾರಣೆ ಆಗುತ್ತೆ, ಆಯಿತಾ? ಈ ಒಂದು ತಂತ್ರನ ನೀವು ಅಮಾವಾಸ್ಯೆ ದಿನನೇ ಮಾಡಬೇಕಾಗತ್ತೆ. ಹಾಗೆಯೇ ಈ ಒಂದು ತಂತ್ರನ ನೀವು 3 ಅಮಾವಾಸ್ಯೆಯಲ್ಲಿ ಮಾಡಬೇಕಾಗತ್ತೆ, ಸರಿನಾ? ಈ 3 ಅಮಾವಾಸ್ಯೆ ನೀವು ಮಾಡೋವಷ್ಟರಲ್ಲಿ ಗಾಯ್ಸ್, ಮುಗಿಸೋವಷ್ಟರಲ್ಲಿ ನಿಮಗೆ ಸ್ವಲ್ಪ ಸ್ವಲ್ಪ ನಿವಾರಣೆ ಆಗುತ್ತೆ, ಗೊತ್ತಾಗುತ್ತೆ ನಿಮಗೆ ಮನೆಯಲ್ಲಿ. ಈ ರೀತಿ ಒಂದು ತಂತ್ರನ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪ ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ಸಮಸ್ಯೆಗಳಿದ್ರೆ ಅದೆಲ್ಲ ಕೂಡ ನಿವಾರಣೆ ಆಗುತ್ತೆ. ಆಫ್ಟರ್ 3 ಮಂತ್ಸ್ ಅಂದರೆ 3 ಟೈಮ್ಸ್ ನೀವು ಈ ಒಂದು ತಂತ್ರನ ಮಾಡಿದ್ಮೇಲೆ ನಿಮಗೆ ನಿಜವಾಗ್ಲೂ ನಿಮ್ಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಅದರಿಂದ ಮುಕ್ತಿಗೊಳ್ತೀರಾ, ಸರಿನಾ? ಓಕೆ, ಬನ್ನಿ, ತಡ ಮಾಡದೆ ಅದು ಯಾವ ರೀತಿ ಮನೆಯಲ್ಲೇ ನೀವು ಈ ಚಿಕ್ಕ ತಂತ್ರನ ಮಾಡ್ಕೊಳ್ಬೇಕು ಅನ್ನೋದ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ನನಗೇನು ಗೊತ್ತು ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಗೈಸ್. ಯಾಕಂದರೆ ತುಂಬ ಜನ ಕಷ್ಟದಲ್ಲಿ ಬಳಲ್ತಾ ಇರ್ತೀರಾ ಅಲ್ವಾ? ಅವ್ರಿಗೇನೋ ಒಂದು ನಮ್ಮ ಕಡೆಯಿಂದ ಹೆಲ್ಪ್ ಆದರೆ ನಮಗೂ ಖುಷಿ, ನಾವು ಚೆನ್ನಾಗಿರ್ತೀವಿ, ನೀವು ಕೂಡ ಚೆನ್ನಾಗಿರಬೇಕು ಅಲ್ವಾ? ನೀವೆಲ್ಲ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನಾನು ಅಂದರೆ ನನಗೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅವರೆಲ್ಲರೂ ಕೂಡ ನನ್ನ ಫ್ಯಾಮಿಲಿ ಆಗಿರೋದ್ರಿಂದ ನಿಮ್ಮ ಕಷ್ಟಗಳು ಕೂಡ ನನ್ನ ಕಷ್ಟನೇ ಅಲ್ವಾ? ಸೊ ಹಾಗಾಗಿ ನಮ್ಗೇನು ಗೊತ್ತು ಅದನ್ನು ನಾವು ನಿಮಗೆ ತಿಳಿಸ್ಕೊಳ್ಳೋದ್ರಿಂದ ನಾವೇನೂ ಕಳ್ಕೊಳ್ಳೋದಿಲ್ಲ ಅಲ್ವಾ? ಸೊ ಹಾಗಾಗಿ ಏನೋ ಒಂದು ಒಳ್ಳೇದಾಗತ್ತೆ ನಮ್ಮಿಂದ ಅಂತಂದರೆ ಮಾಡೋದ್ರಲ್ಲಿ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ, ಸರಿನಾ? ನೀವು ಕೂಡ ಅಷ್ಟೇ ಈ ಚಿಕ್ಕ ಪುಟ್ಟ ತಂತ್ರಗಳನ್ನ ಗಾಯ್ಸ್ ನೀವು ಸುಮ್ಮನೆ ನಾವು ಏನೋ ಹೇಳಿ ವಿಡಿಯೋ ಮಾಡಿ ಅಂತೂ ಹಾಕೋದಿಲ್ಲ, ಸರಿನಾ? ನಾವು ಕೂಡ ಅದನ್ನ ಒಂದ್ಸಲ ತಿಳ್ಕೊಂಡು ಅದನ್ನ ಪ್ರಯೋಗ ಮಾಡಿ ನಮಗೆ ವರ್ಕೌಟ್ ಆಯಿತು ಅಂತಂದರೆ ಮಾತ್ರ ನಾನು ನನ್ನ ಚಾನಲ್ನಲ್ಲಿ ನಿಮಗೆ ಶೇರ್ ಮಾಡೋದು. ಒಂದ್ಸಲ ನಾನು ಎಕ್ಸ್ಪೆರಿಮೆಂಟ್ ಮಾಡ್ತೀನಿ, ನನಗೆ ಓಕೆ ಆಯಿತು, ಸಕ್ಸಸ್ಫುಲ್ ಆಯಿತು ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು, ಸರಿನಾ? ಸೊ ನೀವೇನು ಅಂತಂದರೆ ಓ ಇದನ್ನ ಮಾಡಿದ ತಕ್ಷಣ ನಮಗೆಲ್ಲ ಒಳ್ಳೇದಾಗ್ಬಿಡುತ್ತಾ, ಈ ರೀತಿ ಮನೋಭಾವನ ಇಟ್ಕೊಂಡು, ಈ ರೀತಿ ಮನಸ್ಸನ್ನ ಇಟ್ಕೊಂಡು ನೀವು ಯಾವುದೇ ತಂತ್ರಗಳನ್ನ ಮಾಡಿದ್ರೆ ನಿಜವಾಗ್ಲೂ ಅದು ವರ್ಕೌಟ್ ಆಗೋದಿಲ್ಲ ಗಾಯ್ಸ್. ಒಂದು ನಂಬಿಕೆ ಇಟ್ಟು ಒಂದು ಶ್ರದ್ಧಾ ಭಕ್ತಿಯಿಂದ ನೀವು ಈ ಚಿಕ್ಕ ಪುಟ್ಟ ತಂತ್ರಗಳನ್ನ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ನಿಜವಾಗ್ಲೂ 100% ರಿಸಲ್ಟ್ ನಿಮಗೆ ಇದು ಸಿಕ್ಕೇ ಸಿಗುತ್ತೆ. ಬೇಕಾದರೆ ನೀವು ನಿಮಗೆ ಏನೇ ಸಮಸ್ಯೆ ಇದ್ರೂ ಕೂಡ ಬಳಲ್ತಿದ್ರೆ ಅದರಿಂದ ಎಲ್ಲ ನೀವು ಹೊರಗಡೆ ಬಂದಮೇಲೆ ಬೇಕಾದರೆ ಈ ಚಿಕ್ಕ ಪುಟ್ಟ ತಂತ್ರನ ಮಾಡ್ಕೊಳ್ಳಿ. ಮಾಡಾದ್ಮೇಲೆ ನಿಮಗೆ ಹೊರಗಡೆ ಬಂದಮೇಲೆ ಬೇಕಾದರೆ ನನಗೆ ಕಮೆಂಟ್ ಮಾಡಿ ನೋಡಿ, ಓಕೆನಾ? ನಾನು ಕೂಡ ಈ ಚಿಕ್ಕ ಪುಟ್ಟ ತಂತ್ರಗಳನ್ನ ಮನೆಯಲ್ಲಿ ಮಾಡ್ತಾ ಇರ್ತೀನಿ. ನನಗೂ ಕೂಡ ನನ್ನ ಜೀವನದಲ್ಲೂ ಕೂಡ ತುಂಬಾ ಬದಲಾವಣೆಗಳನ್ನ ನಾನು ಕಂಡಿದ್ದೀನಿ. ಸೊ ಹಾಗಾಗಿ ನಿಮಗೆ ಏನೋ ಒಂದು ನನ್ನ ಕಡೆಯಿಂದ ಹೆಲ್ಪ್ ಆಗುತ್ತೆ ಅಂತಂದರೆ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಅನಿಸ್ತು. ಸೊ ಹಾಗಾಗಿ ಇವತ್ತಿನ ವಿಡಿಯೋನ ಮಾಡಿ ಹಾಕೋಣ, ಈ ಒಂದು ಚಿಕ್ಕ ತಂತ್ರ ನಿಮ್ಗೆ ಹೇಳೋಣ ಅಂತ ಮಾಡ್ತಾ ಇದ್ದೀನಿ. ಓಕೆ, ತಡ ಮಾಡದೆ ಅದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆಯೇ ಹೊಸೊಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ, ಬನ್ನಿ ಹಾಗಾದರೆ ಯಾವ ರೀತಿ ತಂತ್ರ ಅಂತ ನಾನು ನಿಮಗೆ ಹೇಳ್ತೀನಿ. ಓಕೆನಾ? ಏನಿಲ್ಲ ಗೈಸ್, ನಾಳೆ ಈ ತಂತ್ರ ಬಂದು, ನಾಳೆ ಅಮಾವಾಸ್ಯೆ ಆಗಿರೋದ್ರಿಂದ ಈ ತಂತ್ರ ಬಂದು ನೀವು ರಾತ್ರಿ 8 ಗಂಟೆ ಮೇಲೆ 12 ಗಂಟೆ ಒಳಗಡೆ ಈ ಒಂದು ತಂತ್ರನ ನೀವು ರಹಸ್ಯವಾಗಿ ಮಾಡಬೇಕಾಗತ್ತೆ, ಸರಿನಾ? ನಿಮ್ಮ ಮನೆಯಲ್ಲಿ ಯಾರಾದರೂ ಇದ್ದರೆ ಬೇಕಾದರೆ ನೀವು ಏನಂತಂದರೆ ಅಂದರೆ ತುಂಬ ರಹಸ್ಯವಾಗಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾರಾದರೂ ಮನೆಯಲ್ಲಿ ಇದ್ದರೆ ಒಂದು ಅಂಗಡಿಗೋ ಎಲ್ಲಾದರೂ ಕಳಿಸ್ಬಿಡಿ ಮನೆಯಲ್ಲಿ, ಸರಿನಾ? ಯಾರಿಗೂ ಕೂಡ ಈ ತಂತ್ರದ ಬಗ್ಗೆ ಹೇಳಲಿಕ್ಕೂ ಹೋಗ್ಬೇಡಿ. ಮತ್ತು ಯಾರಾದರೂ ಅಂತಂದರೆ ಮನೆಗೆ ಬಂದ ತಕ್ಷಣ ಕೇಳ್ತಾರಲ್ವಾ, ಏನಕ್ಕೆ ನಮ್ಮನ್ನ ಈ ಥರ ಇಷ್ಟೊತ್ತಲ್ಲಿ ಅಂಗಡಿಗೆ ಕಳಿಸ್ತಿದ್ಯಾ ಈ ಥರ ಅಂತ, ಏನೋ ಒಂದು ಪೂಜೆ ಮಾಡ್ತಿದ್ದೀನಿ ನಮ್ಮ ಮನೆಯಲ್ಲಿ ಒಳ್ಳೇದಾಗೋದಕ್ಕೋಸ್ಕರ, ನಮ್ಮ ಮನೆಗೆ ಒಳ್ಳೇದಕ್ಕಾಗೋದಕ್ಕೋಸ್ಕರ ಅಂತ ಹೇಳ್ಕೊಳ್ಳಿ, ಸರಿನಾ? ಹೇಳ್ಬಿಟ್ಟು ನೀವು ಮನೆಯಲ್ಲಿ ಯಾರೂ ಇರಬಾರ್ದು ಒಂದು 8 ಗಂಟೆ ಮೇಲೆ, ಸರಿನಾ? ಏನು ಮಾಡಬೇಕು ಅಂತಂದರೆ ಒಂದು ಚಿಕ್ಕದು ಕುಡಿಕೆ ಬರುತ್ತಲ್ಲ, ಆ ಕುಡಿಕೆನಾದರೂ ತೊಗೋಬೋದು ನೀವು, ಮಣ್ಣಿಂದೇ ಹಾಕಬೇಕಿದು. ಕುಡಿಕೆನಾದರೂ ತೊಗೊಳ್ಳಿ, ಇಲ್ಲ ಅಂತಂದರೆ ಒಂದು ಚಿಕ್ಕ ಪ್ಲೇಟ್ನ ನೀವು ತೊಗೊಳ್ಬೇಕಾಗತ್ತೆ. ಪದೇ ಪದೇ ಹೇಳ್ತಾ ಇದ್ದೀನಿ ಗಾಯ್ಸ್, ಇದನ್ನು ರಹಸ್ಯವಾಗಿ ಮಾಡಬೇಕು, ಯಾರಿಗೂ ಕೂಡ ಇದು ಗೊತ್ತಾಗಬಾರ್ದು, ಹೇಳಕ್ಕೂ ಹೋಗ್ಬಾರ್ದು. ನಾನು ಈ ರೀತಿ ಮನೆಯಲ್ಲಿ ಮಾಡಿದ್ದೀನಿ, ಮಾಡಿಟ್ಟಿದ್ದೀನಿ ಅಂತ ಯಾರಿಗೂ ಕೂಡ ನೀವು ಹೇಳಕ್ಕೂ ಹೋಗ್ಬಾರ್ದು, ಮನೇಲಿರೋರ್ಗೂ ಕೂಡ ಗೊತ್ತಾಗೋದು ಬೇಡ, ಸರಿನಾ? ಅಕಸ್ಮಾತ್ ಅವ್ರೇನಾದರೂ ನೀವು ಈ ಪ್ರಯೋಗ ಎಲ್ಲ ಮಾಡಿದ್ಮೇಲೆ ಯಾವಾಗಲಾದ್ರೂ ಏನಾದರೂ ಹುಡುಕ್ಬೇಕಾದ್ರೆ ಏನಾದ್ರು ಸಿಕ್ಕಿದ್ರೆ ಅಕಸ್ಮಾತು ಅವಾಗ ಹೇಳ್ಕೊಳ್ಳಿ, ಈ ಥರ ಒಂದೇನೋ ಒಂದು ಪ್ರಯೋಗ ಮಾಡಿದ್ದೆ ಅಂತ ಬೇಕಾದ್ರೆ ಹೇಳ್ಕೊಳ್ಳಿ. ಬಟ್ ನಾಳೆ ನೀವು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಹೇಳಲಿಕ್ಕಂತೂ ಹೋಗಬಾರ್ದು. ಒಂದು ಚಿಕ್ಕದು ಮಣ್ಣಿನ ಪ್ಲೇಟ್ನ ತಗೊಳ್ಳಿ, ಸರಿನಾ? ಮಣ್ಣಿನ ಪ್ಲೇಟ್ ಆಗಿರಬಹುದು, ಇಲ್ಲ ಒಂದು ಚಿಕ್ಕದು ಕುಡಿಕೆ ಥರ ಬರುತ್ತಾ ಆ ರೀತಿ ಕೂಡ ನೀವು ಮಣ್ಣಿಂದು ತಗೊಳ್ಬೋದು. ತಗೊಂಡು 3 ಇಡಿಯಷ್ಟು ನೀವು ಉಪ್ಪನ್ನ ಆ ಪ್ಲೇಟ್ ಒಳಗಡೆ ನೀವು ಹಾಕಬೇಕಾಗತ್ತೆ, ಸರಿನಾ? ಆ ಪ್ಲೇಟ್ ಒಳಗಡೆ ಏನಾದರೂ ಹಾಕಿ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ, ಪ್ಲೇಟ್ ಆಗಿರಬಹುದು ಇಲ್ಲ ಕುಡಿಕೆ ಆಗಿರಬಹುದು, ಯಾವುದು ನಿಮಗೆ ಅನುಕೂಲ ಆಗುತ್ತೆ, ನೀವು ಯಾವುದು ತೊಗೊಂಡು ಬರ್ತೀರಾ, ಇಲ್ಲ ನಿಮ್ಮ ಮನೆಯಲ್ಲಿ ಆಲ್ರೆಡಿ ಇದ್ದರೆ ಅದನ್ನು ಕ್ಲೀನಾಗಿ ಎಲ್ಲ ಕ್ಲೀನಾಗಿ ಒರೆಸ್ಕೊಳ್ಳಿ. ಒರೆಸ್ಕೊಂಡು ಅದಾದ್ಮೇಲಿಂದ 3 ಇಡಿಯಷ್ಟು ನೀವು ಉಪ್ಪನ್ನ ಹಾಕಬೇಕು ಅದಕ್ಕೆ, ಸರಿನಾ? ಹಾಕ್ಬಿಟ್ಟು ನೀವೇನು ಮಾಡಬೇಕು ಅಂತಂದರೆ ಕಲ್ಲುಪ್ಪೇ ಹಾಕಬೇಕು ಗಾಯ್ಸ್, ಬೇರೆದೆಲ್ಲ ಯೂಸ್ ಮಾಡೋಕೆ ಹೋಗ್ಬೇಡಿ. ಅಂದರೆ ಪುಡಿ ಉಪ್ಪೆಲ್ಲ ಇರುತ್ತಲ್ಲ ಅದೆಲ್ಲ ಯೂಸ್ ಮಾಡೋಕೆ ಹೋಗ್ಬೇಡಿ. 3 ಇಡಿಯಷ್ಟು ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ನೀವು ಹಾಕಬೇಕಾಗತ್ತೆ, ಸರಿನಾ? ಹಾಕ್ಬಿಟ್ಟು ನೀವು ಅದ್ರ ಮೇಲೆ 1 ರೂಪಾಯಿ ಕಾಯಿನೇ ಹಾಕಬೇಕು, ಬೇರೆದೆಲ್ಲ 5 ರೂಪಾಯಿದು ಆ ಥರ ಎಲ್ಲ ತೊಗೊಳಕ್ಕೆ ಹೋಗ್ಬಿಡಿ. 1 ರೂಪಾಯಿ ಕಾಯಿನ್ನ ನೀವು ಹಾಕಬೇಕಾಗತ್ತೆ. 1 ರೂಪಾಯಿ ಕಾಯಿನ್ ಹಾಕ್ಬಿಟ್ಟು ಅದ್ರ ಜೊತೆಗೆ ನೀವು 5 ಲವಂಗ ಮತ್ತು 5 ಏಲಕ್ಕಿನ ನೀವು ಹಾಕಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಈಗ ಕಲ್ಲುಪ್ಪು ಬಂದು ಸಮುದ್ರದಲ್ಲೇ ಉದ್ಭವವಾಗಿರೋದು ಅಲ್ವಾ? ಸೊ ಹಾಗಾಗಿ ಲಕ್ಷ್ಮೀ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಹಾಗೆಯೇ ಯಾವುದೇ ಒಂದು ದೃಷ್ಟಿ ದೋಷಗಳಾಗಿರಬಹುದು, ದೃಷ್ಟಿ ನಿವಾರಣೆಗಾಗಿರಬಹುದು, ಕಲ್ಲುಪ್ಪನ್ನ ನಾವು ಯೂಸ್ ಮಾಡ್ತೀವಿ ಅಲ್ವಾ? ಸೊ ಅದ್ರ ಜೊತೆಗೆ ಗೈಸ್, ಈಗ ಲವಂಗ ಮತ್ತು ಏಲಕ್ಕಿ ಬಂದು ಮ್ಯಾಗ್ನೆಟ್ ಥರ ಹಣನ ಎಳೆಯುವಂಥ ಶಕ್ತಿ ಇರುತ್ತೆ. ಹಾಗೆಯೇ ಕಲ್ಲುಪ್ಪು ಬಂದು ಮನೆಯಲ್ಲಿ ಇರುವಂಥ ಒಂದು ನೆಗೆಟಿವಿಟಿ ಅನ್ನೋದನ್ನ ಆಚೆ ಹಾಕ್ಲಿಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ, ಸರಿನಾ? ಸೊ ಹಾಗಾಗಿ ಕಲ್ಲುಪ್ಪನ್ನ ತಗೊಳ್ಳಿ, 1 ರೂಪಾಯಿ ಕಾಯಿನ್ನ ತಗೊಳ್ಳಿ. ಅದ್ರ ಜೊತೆಗೆ ನೀವು 5 ಲವಂಗ ಮತ್ತು 5 ಏಲಕ್ಕಿನ ತಗೊಂಡು ನೀವು ಆ ಮಣ್ಣಿನ ಪ್ಲೇಟಲ್ಲಿ ಇಟ್ಕೊಳ್ಳಿ. ಅದನ್ನೆಲ್ಲ ಇಟ್ಕೊಂಡು ನೀವು ಮನೆಯಲ್ಲಿ ಎಲ್ಲ ಕಡೆನೂ ನೀವು ಓಡಾಡಬೇಕು. ಎಲ್ಲ ಕಡೆನೂ ಓಡಾಡ್ಬಿಟ್ಟು ನಿಮ್ಮ ಮನೆಯಲ್ಲಿ ಮೂಲೆ ಮೂಲೆಗೂ ಕೂಡ ಆ ಪ್ಲೇಟ್ನ ನೀವು ಟಚ್ ಮಾಡಬೇಕು, ಸರಿನಾ? ಟಚ್ ಮಾಡಿಬಿಟ್ಟು ನೀವು ಏನು ಮಾಡಬೇಕು ಅಂತ ಅಂದರೆ ಅದನ್ನು ನೀವು ಹೇಳ್ಕೊಳ್ಬೇಕು. ಆ ಪ್ಲೇಟ್ನ ಹಿಡ್ಕೊಂಡು ನಮ್ಮ ಮನೆಯಲ್ಲಿ ಇರುವಂಥ ಯಾವುದೇ ಒಂದು ನೆಗೆಟಿವಿಟಿ ಇದ್ರೂ ಕೂಡ ಅದೆಲ್ಲ ಹೊರಗಡೆ ಹೋಗಲಿ, ಒಂದು ಪಾಸಿಟಿವಿಟಿ ಅನ್ನೋದು ನಮ್ಮ ಮನೆ ಒಳಗಡೆ ಬರಲಿ. ಹಾಗೆಯೇ ಲಕ್ಷ್ಮೀ ತಾಯಿ ಮಹಾದೇ ಮಹಾಲಕ್ಷ್ಮಿ ತಾಯಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸು ತಾಯಿ ಅಂತ ನೀವು ದೇವ್ರ ಹತ್ರ ಕೇಳ್ಕೊಂಡು, ಹಾಗೆಯೇ ಹಾಗೂ ಕೂಡ ನೀವು ಹೇಳ್ಕೊಂಡು ಅದನ್ನು ತಗೊಂಡೋಗ್ಬಿಟ್ಟು ನೀವು ನಿಮ್ಮ ಮನೆ ಬೀರು ಇದೆಯಲ್ಲ, ಬೀರು ಕೆಳಗಡೆನಾದರೂ ಇಟ್ಬಿಡಿ, ಸರಿನಾ? ಆದರೆ ಅದು ಯಾರು ನೋಡಬಾರ್ದು. ಬೀರು ಒಳಗಡೆ ಇಡ್ತೀನಂದ್ರೂ ತೊಂದರೆ ಇಲ್ಲ, ಆದರೆ ಅದನ್ನು ಯಾರು ಕೂಡ ನೋಡಬಾರ್ದು. ಆ ರೀತಿ ಪ್ಲೇಸಲ್ಲಿ ಬೀರು ಒಳಗಡೆ ಆಗಿರಬಹುದು, ಇಲ್ಲ ಬೀರು ಕೆಳಗಡೆ ಆಗಿರಬಹುದು, ಇಲ್ಲ ಬೀರು ಮೇಲ್ಗಡೆ ಆಗಿರಬಹುದು. ಈ ರೀತಿ ನೀವು ಕ್ಯಾಶ್ ಎಲ್ಲಿರುತ್ತೆ ಅಲ್ಲೂ ಇಟ್ಟರೆ ತುಂಬಾನೇ ಒಳ್ಳೇದಾಗತ್ತೆ, ಆಯಿತಾ? ಅದ್ರ ಜೊತೆಗೆ ಒಂದು ನೆಗೆಟಿವಿಟಿ ಅನ್ನೋದು ಕೂಡ ಹೊರಗಡೆ ಹೋಗುತ್ತೆ. ಬೀರು ಕೆಳಗಡೆ ಇಡಿ, ಇಲ್ಲ ಮೇಲ್ಗಡೆ ಇಡಿ, ಇಲ್ಲ ಅಂತಂದರೆ ಬೀರು ಒಳಗಡೆನೆ ಇಟ್ಬಿಡಿ, ಏನೂ ತೊಂದರೆ ಇಲ್ಲ. ಆದರೆ ಯಾರು ಕೂಡ ನೋಡಬಾರ್ದು. ಈ ಥರ ಗಾಯ್ಸ್ ನೀವು 3 ಅಮಾವಾಸ್ಯೆನಲ್ಲಿ, ಈಗ ನಾಳೆ ನೀವು ಮಾಡ್ತೀರಾ ಅಂದರೆ ಇನ್ನು ನೆಕ್ಸ್ಟ್ ಅಮಾವಾಸ್ಯೆ, ಅದ್ರ ನೆಕ್ಸ್ಟ್ ಅಮಾವಾಸ್ಯೆಗೂ ಕೂಡ 3 ಅಮಾವಾಸ್ಯೆನಲ್ಲಿ ನೀವು ಈ ಒಂದು ಚಿಕ್ಕ ತಂತ್ರನ ನೀವು ಮಾಡಲೇಬೇಕಾಗತ್ತೆ, ಸರಿನಾ? ನಾಳೆ ಮಾಡಿ ನೋಡಿ ಗಾಯ್ಸ್, ಇದನ್ನ ನೀವು ಸ್ವಲ್ಪ ಸ್ವಲ್ಪ ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ನಿಮ್ಮ ಮನೆಯಲ್ಲಿ ಒಂದು ನೆಗೆಟಿವಿಟಿ ಅನ್ನೋದಿದ್ರೆ ಅದು ಹೋಗುತ್ತೆ, ಆಯಿತಾ? ಆದರೆ 3 ಅಮಾವಾಸ್ಯೆಯಲ್ಲಿ ನೀವು ಮಾಡಿದ್ಮೇಲೆ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಒಂದು ಯಾವುದೇ ಒಂದು ನೆಗೆಟಿವಿಟಿ ಇದ್ದರೆ ಅದು ತೊಲಗಿ ಹೊರಟೋಗುತ್ತೆ ಮನೆಯಿಂದ, ಸರಿನಾ? ಒಂದು ಪಾಸಿಟಿವಿಟಿ ಅನ್ನೋದು ಒಳಗಡೆ ಬರುತ್ತೆ. ನಿಮ್ಮ ಮನೆಯಲ್ಲಿ ಏನಾದರೂ ಅದೇ ಹೇಳಿದ್ನಲ್ಲ, ಜಗಳ ಏನಾದರೂ ಹಾಕ್ತಿದ್ರೆ ಅದು ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗೆಯೇ ಹಣದ ಸಮಸ್ಯೆನಲ್ಲಿ ನೀವು ಬಳಲ್ತಿದ್ರೆ ಅದು ಕೂಡ ದುಪ್ಪಟ್ಟಾಗ್ತಾ ಹೋಗುತ್ತೆ ಹಣ, ಸರಿನಾ? ಒಂದು ಪಾಸಿಟಿವಿಟಿ ಅನ್ನೋದು ಒಳಗಡೆ ಬಂದ ಮೇಲೆ ನಮ್ಮ ಮನೆಗೆ ನಿಜವಾಗ್ಲೂ ಎಲ್ಲದರಲ್ಲೂ ನಾವು ಸಕ್ಸಸ್ಫುಲ್ನ ಕಂಡೇ ಕಾಣ್ತೀವಿ ಅಲ್ವಾ? ಯಾವುದ್ರಲ್ಲೂ ಕೂಡ ನಮಗೆ ಕೆಟ್ಟದಾಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ, ಯಾಕಂದರೆ ಒಂದು ಪಾಸಿಟಿವಿಟಿ ಅನ್ನೋದು ನಮ್ಮ ಮನೆಯಲ್ಲಿ ಇರುತ್ತೆ. ಸೊ ಹಾಗಾಗಿ ಈ ರೀತಿ ನೀವು ಚಿಕ್ಕ ಪುಟ್ಟ ತಂತ್ರಗಳನ್ನ ನೀವು ಮನೆಯಲ್ಲಿ ಮಾಡ್ಕೊಳ್ಬೇಕು, ಓಕೆನಾ? ಇದೇ ರೀತಿ ನಾನು ಸುಮಾರು ಈ ರೀತಿ ಚಿಕ್ಕ ಪುಟ್ಟ ತಂತ್ರಗಳನ್ನ ಮನೆಯಲ್ಲೇ ತುಂಬ ಏನು ಖರ್ಚಿಲ್ದೇ ನೀವು ಮನೆಯಲ್ಲೇ ಯೂಸ್ ಮಾಡುವಂಥ, ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂಥ ಪದಾರ್ಥಗಳನ್ನ ನೀವು ಯೂಸ್ ಮಾಡಿಕೊಂಡು ಚಿಕ್ಕ ಪುಟ್ಟ ತಂತ್ರಗಳನ್ನ ಮಾಡ್ಕೊಳ್ಳೋದನ್ನ ತುಂಬ ವೀಡಿಯೋಸ್ನ ಹಾಕಿದ್ದೀನಿ. ಅದರೆಲ್ಲದ್ರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ಅದನ್ನು ಚೆಕ್ ಮಾಡ್ಕೊಳ್ಳಿ, ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಹಾಗೆಯೇ ಪದೇ ಪದೇ ಹೇಳ್ತಾ ಇದ್ದೀನಿ ನಾನು ನಿಮಗೆ, ಒಂದು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಈ ಒಂದು ಚಿಕ್ಕ ಪುಟ್ಟ ತಂತ್ರನ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಒಂದು ಪಾಸಿಟಿವಿಟಿ ಅನ್ನೋದು ಬಂದೇ ಬರುತ್ತೆ ಗಾಯ್ಸ್, ಓಕೆನಾ?
ಓಕೆ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ನಾಳೆನೇ ಈ ಪೂಜೆನ ಸ್ಟಾರ್ಟ್ ಮಾಡಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಈ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಸಾಕು ಅನ್ನೋ ಅಷ್ಟು ನಿಮಗೆ ದುಡ್ಡು ಬರಲಿ. ಹಾಗೆಯೇ ಆರೋಗ್ಯದ ಸಮಸ್ಯೆ ಇದ್ದರೆ ಅದು ಕೂಡ ನಿವಾರಣೆ ಆಗಲಿ. ಯಾವುದೇ ಒಂದು ಸಮಸ್ಯೆನಲ್ಲಿ ನೀವು ಬಳಲ್ತಾ ಇದ್ರೆ ನಿವಾರಣೆ ಆಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನ್ಸಿದ್ರೆ ಲೈಕ್ ಕೊಡಿ. ಹಾಗೆಯೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.